Hello, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ತಿಂಡಿಗೆ ಅಕ್ಕಿ ರೊಟ್ಟಿ ಮತ್ತು ತರಕಾರಿ ಗೊಜ್ಜು ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ತರಕಾರಿ ಗೊಜ್ಜು ನಾನು ಮಾಡ್ತೀನಿ, ಅಕ್ಕಿ ರೊಟ್ಟಿ ನನಗೆ ಇನ್ನೂ ಅಷ್ಟೊಂದು ಫುಲ್ ನೀಟಾಗಿ ಮಾಡೋಕ್ಕೆ ಬರಲ್ಲ, ಹಂಗಾಗಿ ನಮ್ಮ ಅಮ್ಮನೇ ಮಾಡ್ತಾರೆ. ನಾನು ತರಕಾರಿ ಗೊಜ್ಜು ಮಾಡ್ತಾಯಿದ್ದೀನಿ. ಬನ್ನಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ಇವತ್ತಿನ ಡೇ ಸ್ಟಾರ್ಟ್ ಮಾಡೋಣ. ತರಕಾರಿ ಗೊಜ್ಜು ಮಾಡೋಕ್ಕೆ ನಾನೆಲ್ಲ ತರಕಾರಿಗಳನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಈರುಳ್ಳಿ, ಟೊಮೊಟೊ ಎಲ್ಲ ರೆಡಿ ಇದೆ. ಕಾಯಿ ತುರಿದಾಕ್ತೀನಿ, ಒಂದೊಂದು ಸಲ ರುಬ್ಬಿ ಹಾಕ್ತೀನಿ, ಬಟ್ ಇವತ್ತು ತುರಿದೇ ಹಾಕ್ಬಿಟ್ಟು ಮಾಡ್ತೀನಿ. ಗೊಜ್ಜು ರೆಡಿ ಆಗೋಯ್ತು. ತಿಂಡಿ ತಿನ್ನೋಕೆ ಆಲ್ರೆಡಿ ಹಾಕ್ಕೊಂಡು ಬಂದಿದ್ದೀನಿ. ರೊಟ್ಟಿ ಮೇಲೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಅದ್ರ ಟೇಸ್ಟೇ ನೆಕ್ಸ್ಟ್ ಲೆವೆಲ್ಲಿಗಿರುತ್ತೆ. ಗೊಜ್ಜು ಕೂಡ ಒಂಚೂರು ತೆಳು ಆಗೋಯ್ತು, ತರಕಾರಿ ಗೊಜ್ಜು ಇರಲಿ ಪರವಾಗಿಲ್ಲ. ರೊಟ್ಟಿ ಯಾವ ಸೈಜ್ ಇರುತ್ತೆ ಅಂದರೆ ನಮ್ಮಮ್ಮ ಒಂದೊಂದು ಪ್ಲೇಟ್ ಸೈಜ್ ಇರುತ್ತೆ, ಇದ್ರ ಮೇಲೇ ಅನ್ನ ಸಾಂಬಾರು ಹಾಕ್ಕೊಂಡು ತಿನ್ಬೋದು. ಆ ಸೈಜಿಗೆ ಸಖತ್ತಾಗಿ ಮಾಡಿರ್ತಾರೆ. ರೆಡಿ, ಸ್ನಾನ ಮಾಡಿ ಕ್ರಾಫ್ಟ್ ನೋಡಿ ಏನು ನೀಟಾಗಿ ತಲೆ ಬಚ್ಚಿಸ್ಕೋತಾನೆ ನೋಡಿ, ತಿರ್ಕೊಳ. ವೆದರ್ ಹೇಗಿದೆ ಅಂತ ನೋಡೋಣ ಅಂತ ಬಂದರೆ ಫುಲ್ಲು ಮಳೆ. ಪುಣ್ಯಕ್ಕೆ ನಿನ್ನೆ ತನಕನೂ ಬಿಸಿಲಿತ್ತು. ಹಾಗಾಗಿ ನನ್ನ ಮಗನ ಪೌಡ್ರೆಲ್ಲ ಚೆನ್ನಾಗಿ ಕಾಳುಗಳೆಲ್ಲನೂ ಒಣಗಿಸ್ಕೊಂಡು ಇವತ್ತು ಪೌಡ್ರು ಮಾಡ್ಕೋತಾ ಇದ್ದೀನಿ. ಫುಲ್ಲು ಮಳೆ ನೋಡಿ, ಎಷ್ಟು ಮಳೆ ಇದೆ. ಅಯ್ಯೋ ದೇವರೇ, ಇವತ್ತು ತನಕ ಏನಾದರೂ ಕಾಯ್ತಾಯಿದ್ರೆ ಅಷ್ಟೇ ಕತೆ. ನಮ್ಮ ಬೇಬೀಸ್ ಏನು ಮಾಡ್ತಾಯಿದ್ದಾವು ನೋಡೋಣ ಅಂತ ಬಂದೆ. ಆರಾಮಾಗಿ ಹೆಂಗೋ ಹುಲ್ ಮೇಯ್ಕೊಂಡು ಮಲ್ಗವೆ. ನಾನು ಬಂದ ತಕ್ಷಣಕ್ಕೆ ತೊಪ್ಪೆ ಆಗ್ತಾಯಿದೆ ನೋಡಿ, ಎತ್ತಾಕ್ಲಿ ಅಂತ. ಫುಡ್ಡು ಇವಕ್ಕೂ ರೆಡಿ ಇದೆ. ಪಾಪ ಇವಕ್ಕೂ ಚಳಿ, ಮಳೆ, ಬಿಸಿಲು, ಗಾಳಿ ಏನು ಅನ್ಸೋದೇ ಇಲ್ಲ ಅನ್ಸುತ್ತಲ್ವ. ನಾವಾದರೆ ಸ್ವಲ್ಪ ಬಿಸಿಲಾದ್ರೆ ಸಾಕು ಯಪ್ಪಾ ಬಿಸಿಲು ಅಂತೀವಿ, ಮಳೆ ಆದರೆ ಸಾಕು ಯಪ್ಪಾ ಮಳೆ ಅಂತ ಇರ್ತೀವಿ. ಹಾಯ್ ಮಾಡು, ಹಾಯ್ ಮಾಡು ಎಲ್ರಿಗೂ. ನೀನು ಮಾಡ್ತೀಯಾ? ಇವಳು ಸರಿ ಇಲ್ಲಪ್ಪ, ಇನ್ನೂ ಅಭ್ಯಾಸ ಆಗಿಲ್ಲ. ಏನು ನಾನೇನು ಮಾಡ್ತಾಯಿಲ್ಲ ಇರು ನಿನ್ನ ಮಗಳಿಗೆ. ಬ್ರೌನಿ ಏನು ಒಂಥರ ಮೆರೂನ್ ಮೇಲೆ ಮೆರೂನ ಬ್ರೌನಾ ಇದು ಕಲರು, ಏನು ಕಲರ್ ಇದ್ದಾಳೆ? ಹಾಕಿದ್ಲು ಸಗಣಿ ಬಂದ ತಕ್ಷಣಕ್ಕೆ ಎತ್ತಾಕ್ಲಿ ಅಂತ.
ಅಂಗನವಾಡಿಲಿ ಫುಡ್ ಕೊಡ್ತೀನಿ ಬನ್ನಿ ಅಂತ ಹೇಳಿದರು. ನಮ್ಮ ಅಪ್ಪಾಜಿ ಹೋಗಿದ್ರು ಇಸ್ಕೊಬರೋಣ ಅಂತ. ಏನೇನು ಕೊಟ್ಟಿದ್ದಾರೆ ನೋಡಿ, ಬರೀ ಕಡಿಮೆ. ಅಲ್ಲಿ ಏನು ಬರುತ್ತೆ ಅದನ್ನೇ ಕೊಡ್ತಾರಲ್ವ. ಈ ಸಲ ಮೊಟ್ಟೆ ಬೇರೆ ಕೊಟ್ಟಿಲ್ವಂತೆ. ಇದಿಷ್ಟೇ. ನಿಮ್ಮೂರಲ್ಲಿ ಏನೇನು ಕೊಡ್ತಾರೆ? ಬೆಲ್ಲ, ಇದು ಕೂಡ ಬೆಲ್ಲ. ಏನೇನು ಸ್ಟಾಕ್ ಇರುತ್ತೆ ಅದನ್ನು ಮಾತ್ರ ಕೊಡ್ತಾರೆ. ಏನು ಮಿಲೆಟ್ ಲಡ್ಡು ಮಿಶ್ರಣ ಅಂತೆ, ಎಷ್ಟು ವಷ್ಟಾಗಿರುತ್ತೆ, ಚೆನ್ನಾಗಿರಲ್ಲ. ಸಕ್ಕರೆ ಕೊಟ್ಟಿದ್ದಾರೆ ಸ್ವಲ್ಪ. ಇದೇನು ಹಾಲು ಪೌಡ್ರು ನೋಡಿ, ಪ್ಯಾಕೆಟ್ ಇಲ್ಲ ಈ ಸಲ. ಅದೊಂದು ಹಾಲು ಪೌಡ್ರು, ಇದೊಂದು ಹಾಲು ಪೌಡ್ರು, ಇಷ್ಟೇ ಗುರು. ಏನು ಕಾಳು ಇಲ್ಲ, ಸಾಂಬಾರು ಪುಡಿ ಇಲ್ಲ, ಮೊಟ್ಟೆ ಇಲ್ಲ, ಏನೂ ಇಲ್ಲ, ಇಷ್ಟೇ ಸದ್ಯಕ್ಕೆ ಈ ಸಲ. ನಿಮ್ಮೂರಲ್ಲಿ ಏನೇನು ಕೊಡ್ತಾರೆ ಬಾಣಂತಿಯರಿಗೆ ಕಮೆಂಟ್ ಮಾಡಿ ತಿಳಿಸಿ. ಮಧ್ಯಾಹ್ನದ ಸಾಂಬಾರಿಗೆ ನಮ್ಮ ಗದ್ದೆಲೇ ನೆನ್ನೆ ಹೋಗ್ಬಿಟ್ಟು ಅಮ್ಮ ಹಸಿ ತಣ್ಣೆಕಾಯಿ ಕುಯ್ಕೊಂಬತ್ತು. ಹಸಿ ತಣ್ಣೆಕಾಯಿ ಸಾಂಬಾರೇ ಸಾಂಬಾರಲ್ವ. ತಣ್ಣೆಕಾಯಿ ಆಗಿರ್ಬೋದು, ಅವರೆಕಾಳು ಆಗಿರ್ಬೋದು, ಸಖತ್ತಾಗಿರ್ತವೆ. ಸೊ ನಮ್ಮ ಗದ್ದೆದೇ ಇವತ್ತು ಮಧ್ಯಾಹ್ನಕ್ಕೆ. ರಾತ್ರಿ ಎಲ್ಲ ನಮ್ಮಮ್ಮ ಕುತ್ಕೊಂಡು ಬಿಡಿಸಿಟ್ಟಿತ್ತು, ಬೆಳಗ್ಗೆ ಸೋಸ್ಕೊಂಡಿದ್ದೀವಿ. ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಸಾಂಬಾರು ಮಾಡ್ಕೊಂಡು ಮುದ್ದೆ ಮಾಡ್ಕೋತೀನಿ. ಮಾಡೋಕ್ಕೆ ನೀರು ಕುದಿಯೋಕೆ ಇಟ್ಟಿದ್ದೀನಿ. ಹಸಿಟ್ಟನ್ನ ಈ ಥರ ಚೆನ್ನಾಗಿ ನೀರು ಹಾಕ್ಕೊಂಡು ಸ್ವಲ್ಪ ಗಂಟು ಇಲ್ದಿರೋ ಥರ ಕಲಿಸ್ಕೊಂಡು ಒಳಗಡೆ ಬಿಟ್ಟರೆ ನೀರೊಳಗಡೆ ಗಂಟಾಗಲ್ಲ. ಇದೊಂಥರ ಬೆಸ್ಟ್ ಮೆಥಡು. ಇದನ್ನ ಇಲ್ಲಿಗೆ ಬಿಟ್ಟು ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಅದು ಗಂಟಾಗ್ದಿರೋ ಥರ ತಿರ್ಕೊಂಡು ಕುದಿಯೋ ಟೈಮಿಗೆ ಹಸಿಟ್ಟು ಹಾಕ್ಕೊಂಡು ತಿರ್ಕೊಂಡ್ರೆ ಮುಗೀತು, ಮುದ್ದೆ ರೆಡಿ. ನಮ್ಮ ತೇಜು ರೆಡಿಯಾಗಿದೆ ನೋಡಿ. ಆರದ್ಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ. ತುಪ್ಪ ಹಾಕ್ಬಿಟ್ಟು ಕೊನೆಯಲ್ಲಿ ಮಿಕ್ಸ್ ಮಾಡ್ಕೊಂಡು ಬಂದಿದ್ದೀನಿ. ಘಮ ಅಂತ ಇದೆ. ಸಾಂಬಾರಿಗೆ ಮಸಾಲೆ ಎಲ್ಲ ರೆಡಿಯಾಗಿದೆ, ಒಗ್ಗರಣೆಗೂ ಎಲ್ಲ ರೆಡಿಯಾಗಿದೆ. ಒಗ್ಗರಣೆ ಹಾಕಿ ಮುಚ್ಬಿಟ್ಟು ಬರ್ತೇನೆ. ನಮ್ಮ ಬಂಗಾರಿಗೆ ಮಲ್ಟಿಗ್ರೇನ್ ಮಾಡ್ಕೊಡೋಷ್ಟರಲ್ಲಿ ಇದು ಕುದೀತಾಯಿತು, ಹಸಿಟ್ಟು ಹಾಕಿದ್ದೀನಿ. ಈ ಕಡೆ ಸಾಂಬಾರ್ಗೆ ಒಗ್ಗರಣೆಗೆ ಇಟ್ಟಿದ್ದೀನಿ. ಆಗಿದೆ. ಈ ಥರ ಕೈಯಲ್ಲಿ ಮುಟ್ಟಿದ್ರೆ ಅಂಟಬಾರ್ದು. ಸೊ ಸಾಂಬಾರಿಗೂ ಎಲ್ಲ ಒಗ್ಗರಣೆಗೆ ಇಟ್ಟಿದ್ದೀನಿ, ಮುಚ್ಬಿಟ್ಟು ಕುಗ್ಸೋದೆ. ಕಂಪ್ಲೀಟ್ ಮುದ್ದೆ ಎಲ್ಲ ತೆಗ್ದಾಗಿದೆ. ಬಿಸಿ ಬಿಸಿ ಇದೆ, ಬೇಗ ಮುಚ್ಚಿಬಿಡ್ತೀನಿ. ಹಾಟ್ ಬಾಕ್ಸ್ಗೆ ಹಾಕಿದ್ರೇ ಜಾಸ್ತಿ ಹೊತ್ತು ಬಿಸಿ ಇರುತ್ತಲ್ವ. ಸಾಂಬಾರು ಆಗ್ತಾಯಿದೆ, ಒಂದು ಗುಂಡು ಉಣ್ಣೋದೇನೇನೋ. ಊಟ ಎಲ್ಲ ಆಯಿತು. ನಮ್ಮಮ್ಮ ಇಲ್ಲಿ ಮನೆ ಮುಂದೆಗಡೆನೆ ಸ್ವಲ್ಪ ಸ್ವಲ್ಪ ಮೆಣಸಿನ್ಕಾಯಿ ಸಸಿ, ಮೆಣಸಿನ್ಕಾಯಿ ಬೀಜ ಉದುರಿಸಿತ್ತು. ಸೊ ಅದರದ್ದು ಗಿಡಗಳೆಲ್ಲ ಸ್ವಲ್ಪ ಹಿಂದೆ ನೆಟ್ಟಿತ್ತು. ಹಾಗೆ ದಾಸವಾಳದ ಗಿಡ ಸಿಕ್ಕಿದೆ ಅಂತೇಳಿ ಮತ್ತೆ ಅದನ್ನು ನೆಡಲಿಕ್ಕೆ ಅಂತ ಅಲ್ಲಿ ಗುಂಡಿ ತೆಗೆದು ನೆಡ್ತಾ ಇದೆ. ಆಲ್ಮೋಸ್ಟ್ ಇಲ್ಲಿರೋ ಗಿಡ ಎಲ್ಲ ನಮ್ಮಮ್ಮನೇ ನೆಟ್ಟಿರೋದು. ನಮ್ಮಮ್ಮ ಪರಿಸರ ಪ್ರೇಮಿ ಅಂತಲೇ ಹೇಳ್ಬೋದು. ಇಲ್ಲಿ ಸೇವಂತಿಗೆ ಗಿಡ, ಚೆಂಡು ಹೂವು, ನಾಲ್ಕೈದು ಥರದ ದಾಸವಾಳ, ಈ ಕಡೆ ಬಂದರೆ ಬ್ರಹ್ಮಕಮಲ, ತುಳಸಿ. ಇಲ್ಲಿ ನೋಡಿ, ಇಲ್ಲಿ ಪುಟ್ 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 ಮೆಣಸಿನ್ಕಾಯಿ ಗಿಡಗಳೆಲ್ಲ ಇದೆ. ವೆರೈಟಿ ಆಫ್ ದಾಸವಾಳಗಳಿದೆ. ಎಲ್ಲನೂ ನಮ್ಮಮ್ಮನೇ ನೆಟ್ಟಿರೋದು. ಅದು ಬ್ರಹ್ಮಕಮಲ ರಾತ್ರಿ ಹೊತ್ತು ಮಾತ್ರ ಅರಳುತ್ತೆ ಅನಿಸುತ್ತೆ. ಇದು ಬೆಟ್ಟದಾವ್ರೆ ಹೂವು, ತುಳಸಿ, ಇಲ್ಲಿ ಮಲ್ಲಿಗೆ ಹೂ ಗಿಡ ಇದೆ. ಎಲ್ಲ ಆಲ್ಮೋಸ್ಟ್ ನಮ್ಮಮ್ಮನೇ ನೀಟಾಗಿ ನೆಟ್ಟು ಗಾರ್ಡನ್ ಮಾಡಿರ್ತದೆ. ತುಂಬ ಚೆನ್ನಾಗಿ ಮಾಡ್ತದೆ ಮಾತ್ರ ಎಲ್ಲನೂ.
ಇದು ಬರಲ್ಲ ಅಂತ ಹೇಳೋಂಗಿಲ್ಲ. ಅದು ದಾಸವಾಳ ಸ್ವಲ್ಪ ಜಾಸ್ತಿ ಆಗಿತ್ತು ಅಂತ ಕಡಿತಾ ಇದ್ದಾರೆ ಎಲ್ಲನೂ ನೀಟಾಗಿ. ಮನೆ ಹಿಂದೆ ಆಗಿರ್ಬೋದು, ಮುಂದೆ ಆಗಿರ್ಬೋದು, ಹೊಸಿ ಗಿಡ ನೆಡಲ್ಲ. ಸಖತ್ತು ನಮ್ಗೆ ಎಷ್ಟು ಬೇಕೋ ಹೂವು ನಮ್ಮ ಮನೆಗೆ ಆಗಿ ಎಕ್ಸ್ಟ್ರಾನೂ ಮಿಕ್ಕುತ್ತೆ. ಅಲ್ಲಿ ಬಟನ್ಸ್ ಹೂವು ಗುಲಾಬಿ ಗಿಡ ಇತ್ತು, ಅದು ಹೊರ್ಟೋಗಿದೆ, ಅಂದರೆ ಜಾಸ್ತಿ ಬೆಳೆದ್ಬಿಟ್ಟಿತ್ತು ಅಂದ್ಬಿಟ್ಟು ಕಟ್ ಮಾಡಿಬಿಟ್ಟಿದ್ದಾರೆ. ಈಗ ಅದೆಲ್ಲ ಚಿಗುರುತ್ತಾ ಇದೆ. ಇವಾಗ ಮಳೆ ಸೀಸನ್ ಅಲ್ವಾ, ಬೆಳೆಯುತ್ತೆ ಅಂದ್ಬಿಟ್ಟು ಎಲ್ಲನೂ cut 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 cutting ಮಾಡಿ ಶಾರ್ಟ್ ಶಾರ್ಟ್ ಮಾಡಿ ನೆಡ್ತಾ ಇದೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.